ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿ ಅಂತ ನಾವು ತೆಗೆದುಕೊಳ್ಳೋದಾದರೆ ಬಹಳ ಮುಖ್ಯವಾಗಿ ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐವತ್ತೊಂದು ಜನ ಅಪಘಾತದಲ್ಲಿ, ರಸ್ತೆ ಅಪಘಾತದಲ್ಲಿ ಬಲಿಯಾಗಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ I P S ಅಧಿಕಾರಿ alok kumar ಕಳವಳ ವ್ಯಕ್ತಪಡಿಸಿದ್ದಾರೆ. ಸಂಚಾರಿ ನಿಯಮ ಪಾಲಿಸಿ ಅಂತ ಹೇಳಿ alok kumar ಟ್ವೀಟ್ ಮಾಡಿದ್ದಾರೆ. ಸಂಚಾರಿ ನಿಯಮಗಳ ಉಲ್ಲಂಘನೆ, ಅತಿವೇಗ ಮತ್ತು ನಿರ್ಲಕ್ಷ್ಯದ ಪರಿಣಾಮ ನೋಡಿ ಕಳೆದ ಇಪ್ಪತ್ನಾಲ್ಕು ಗಂಟೆ ಅಂತ ನಾವು ತಗೊಂಡ್ರೂ ಕೂಡ ಐವತ್ತೊಂದು ಜನ ಬಲಿಯಾಗ್ತಾರೆ ಅಂತ ಹೇಳಿದ್ರೆ ಎಂಥ ನಿರ್ಲಕ್ಷ್ಯ, ಎಂಥ ವೇಗದ ವಾಹನ ಚಾಲನೆ, ಎಂಥ ನಿಯಮಗಳ ಉಲ್ಲಂಘನೆ ಅನ್ನೋದು ಗೊತ್ತಾಗುತ್ತೆ. ಎಕ್ಸ್ ಖಾತೆಯಲ್ಲಿ ರಾಜ್ಯ ಸಂಚಾರ ಮತ್ತು ರಸ್ತೆ ಸುರಕ್ಷತೆ A D G P Alok Kumar ಕಳವಳ ವ್ಯಕ್ತಪಡಿಸಿದ್ದಾರೆ. ಸಂಚಾರಿ ನಿಯಮಗಳ ಉಲ್ಲಂಘನೆ ಪ್ರಮುಖ ಕಾರಣ, ಅತಿ ವೇಗದ ವಾಹನಗಳ ಸಂಚಾರ ಮತ್ತೊಂದು ಕಾರಣ ಮತ್ತು ನಿರ್ಲಕ್ಷ್ಯದ ವಾಹನ ಚಾಲನೆ ಅನ್ನೋದು ಮತ್ತೊಂದು ಅಪಘಾತಕ್ಕೆ ಕಾರಣ ಅಂತ ಹೇಳಿ ಅಭಿಪ್ರಾಯವನ್ನು alok kumar ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬರೂ ಕೂಡ ಸಂಚಾರಿ ನಿಯಮವನ್ನು ಪಾಲಿಸಿ ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬೆಂಗಳೂರು ವ್ಯಾಪ್ತಿಗೆ ಬರೋದಾದರೆ ಬಹಳ ಮುಖ್ಯವಾಗಿ ಟ್ರಾಫಿಕ್ ಅನ್ನೋದು ಬಹುದೊಡ್ಡ ಸಮಸ್ಯೆ. ಈ ಸಮಸ್ಯೆಯ ನಡುವೆ ಒಂದೊಳ್ಳೆ ಸಂಚಾರಿ ನಿಯಮಗಳಿದ್ದಾವೆ, ಅವುಗಳನ್ನು ಪಾಲನೆ ಮಾಡುವುದರಲ್ಲಿ ಜನಸಾಮಾನ್ಯರು ಬಹುತೇಕ ಬಹುದೊಡ್ಡ ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಅಂತಲೇ ಹೇಳಬಹುದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನೀವು ಕೆಂಪು ಬಣ್ಣದ ಲೈಟ್ ಬಂದ ಸಂದರ್ಭದಲ್ಲಿ ನೀವು ಅಲ್ಲಿ ನಿಂತ್ಕೊಳ್ಬೇಕಾಗತ್ತೆ, ಗ್ರೀನ್ ಬಂದಾಗ ಮೂವ್ ಮಾಡಬೇಕಾಗತ್ತೆ ವೆಹಿಕಲ್ನ. Orange or yellow colour light ಬಂತು ಅಂತ ಹೇಳಿದ್ರೆ ಗಾಡಿಯನ್ನು ನಿಧಾನಗತಿಯಲ್ಲಿ ನಿಲ್ಲಿಸಬೇಕಾಗತ್ತೆ. ಆದರೆ ಯಾವಾಗ ಗ್ರೀನ್ ಲೈಟ್ ಬಂತು, ತಾಳ್ಮೆ ಇಲ್ಲದ ಜನಸಾಮಾನ್ಯರು ರಸ್ತೆಯಲ್ಲಿ ನುಗ್ಗಿಬಿಡ್ತಾರೆ. ಆದರೆ ಬೇರೆಯವ್ರಿಗದು ಗ್ರೀನ್ ಸಿಗ್ನಲ್ ಇರುತ್ತೆ, ಆ ಸಂದರ್ಭದಲ್ಲಿ ಅಪಘಾತದ ಸಂಭವ ಜಾಸ್ತಿ. ಇನ್ನು ಹೈವೇಗಳ ವಿಚಾರಕ್ಕೆ ಬರುವುದಾದರೆ ಹೈವೇ ಅನ್ನೋದನ್ನು ಮರೆತು ಕೂಡ ಓವರ್ ಸ್ಪೀಡಲ್ಲಿ ಹೋಗುವಂತಹ ವಾಹನಗಳಿಂದ ಇತರರಿಗೂ ಕೂಡ ಅಪಾಯ. ನಿಮ್ಮ ವಾಹನ ಚಾಲನೆ ನಿಮಗೆ ಮಾತ್ರ ಅಪಾಯವನ್ನು ತಂದೊಡ್ಡೋದಿಲ್ಲ, ಏನೂ ತಪ್ಪು ಮಾಡದೆ ನಿಯಮಗಳನ್ನು ಪಾಲನೆ ಮಾಡ್ತಿರ್ತಾರೆ ನೋಡಿ, ಅವರಿಗೂ ಕೂಡ ಬಹುದೊಡ್ಡ ಸಂಕಷ್ಟವನ್ನು ತಂದೊಡ್ಡತ್ತೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ಚಿಂತನೆ ಮಾಡಿರುವಂತಹ I P S ಅಧಿಕಾರಿ alok kumar ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಆ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.